ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಮೈಸೂರು ಜಿಲ್ಲೆ ನಂಜನಗೂಡಿನ ಶ್ರೀ ಕಂಠೇಶ್ವರನ ಸನ್ನಿಧಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಗಿರಿಜಾ ಕಲ್ಯಾಣೋತ್ಸವದ ಪೂಜಾ ಕೈಂಕರ್ಯಗಳು ಆರಂಭವಾಗಿದ್ದು, ಗುರುವಾರದಿಂದ ಆರಂಭವಾದ ವರಪೂಜೆ ಹಾಗೂ ಇತರೆ ಪೂಜಾ ಕೈಂಕರ್ಯಗಳಲ್ಲಿ ಅನೇಕ ರೀತಿಯ ಧಾರ್ಮಿಕ ವಿಧಿವಿಧಾನಗಳು ಶ್ರದ್ಧಾ ಭಕ್ತಿಯಿಂದ ನೆರವೇರಿದವು. ವಿದ್ಯುತ್ ದೀಪಾಲಂಕಾರದೊಂದಿಗೆ ಕಂಗೊಳಿಸುತ್ತಿರುವ ದೇವಾಲಯದಲ್ಲಿ ಕಲ್ಯಾಣೋತ್ಸವದ ಸಡಗರ ಕಳೆಗಟ್ಟಿದೆ. ಕಲ್ಯಾಣೋತ್ಸವದ ವೈಭವ ಕಣ್ತುಂಬಿಕೊಳ್ಳಲು ಭಕ್ತ ಸಾಗರವೇ ಹರಿದು ಬಂದಿದ್ದು, ಪ್ರಧಾನ ಅರ್ಚಕರಾದ ನಾಗಚಂದ್ರ ದೀಕ್ಷಿತ್ ನೇತೃತ್ವದಲ್ಲಿ ವರಪೂಜೆಯ ಧಾರ್ಮಿಕ ಪೂಜಾ ಕೈಂಕರ್ಯಗಳು ಶಾಸ್ತ್ರೋಕ್ತ ರೀತಿಯಲ್ಲಿ ನಡೆದು ನೂರಾರು ಭಕ್ತರು ಪಾಲ್ಗೊಂಡು ಧನ್ಯತರಾದರು. ಆಷಾಢ ಮಾಸದಲ್ಲಿ ಜರುಗುವ ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವದ ಅಂಗವಾಗಿ ಶ್ರೀಕಂಠೇಶ್ವರ ಹಾಗೂ ಪಾರ್ವತಿ ದೇವಿ ಉತ್ಸವ ಮೂರ್ತಿಗಳಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಈ ಹಿಂದಿನಿಂದಲೂ ನಡೆಸುತ್ತಾ ಬಂದಿದ್ದು, ಮಂಗಳವಾದ್ಯ ಗೋಷ್ಠಿ, ಸಪ್ತನಾದ ಸ್ವರದೊಂದಿಗೆ ನಡೆದ ಪೂಜಾ ಕೈಂಕರ್ಯದಲ್ಲಿ ದೇವಸ್ಥಾನದ ಆಡಳಿತ ಅಧಿಕಾರಿ ಜಗದೀಶ ಸೇರಿ ನೂರಾರು ಭಕ್ತರು ಪಾಲ್ಗೊಂಡು ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕಣ್ತುಂಬಿಕೊಂಡ್ರು. ಈ ವೇಳೆ ಪ್ರಧಾನ ಅರ್ಚಕ ನಾಗಚಂದ್ರ ದೀಕ್ಷಿತ್ ಮಾತನಾಡಿ ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವದ ಹಾಗೂ ವರಪೂಜೆ ಪೂಜಾ ಕೈಂಕರ್ಯಗಳ ಬಗ್ಗೆ ವಿವರಿಸಿದರು.
ಶ್ರೀ ಗುರುಭ್ಯೋ ನಮಃ. ವಾಗರ್ತ ಸಂಪೃಕ್ತೌ ವಾಗರ್ತ ಪರಿಪರ್ಪಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ನಂಜನಗೂಡಿನ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರ ದೇವಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಗಿರಿಜಾ ಕಲ್ಯಾಣ ಮಹೋತ್ಸವ ಜುಲೈ ತಿಂಗಳು ಅಂದರೆ ಇವತ್ತಿನ ದಿನದಿಂದ ಪ್ರಾರಂಭವಾಗಿದೆ. ದಿನಾಂಕ ಜುಲೈ ಮೂರನೇ ತಾರೀಕಿನಿಂದ ಪ್ರಾರಂಭವಾಗಿ ಜುಲೈ ಹತ್ತನೇ ತಾರೀಕಿನವರೆಗೆ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಅದರಂತೆ ಇವತ್ತಿನ ದಿವಸ ಮೂರನೇ ತಾರೀಕು ಬೆಳಿಗ್ಗೆ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ಹಾಗೂ ಮಹಾನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ ನೆರವೇರಿಸಲಾಗಿದೆ. ನಂತರ ಪ್ರಾತಃಕಾಲ ಪೂಜೆ, ನಿತ್ಯೋತ್ಸವ, ಸಂಗಮಕಾಲ ಪೂಜೆ ಹಾಗೂ ಮಾಧ್ಯಾಹ್ನಕಾಲ ಪೂಜೆಯೊಂದಿಗೆ ಬೆಳಗಿನ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗಿ ಈಗ ಸಂಜೆ ಐದೂವರೆ ಗಂಟೆಗೆ ಮಹಾಗಣಪತಿ ಪೂಜೆ, ಮೂಲದೇವತಾ ಪ್ರಾರ್ಥನೆಯನ್ನು ಮಾಡಿ ನಂತರ ಹರಿದ್ರಾ ಕುಂಕುಮ ತೈಲ ಪ್ರಧಾನ ಅಂತ ಹೇಳಿ ಮಾಡ್ತೀವಿ. ಅದಾದ ನಂತರ ಪ್ರದೋಷ ಕಾಲ ಪೂಜೆ, ನಿತ್ಯೋತ್ಸವ, ದೀಪಾರಾಧನೆ ಆದ ನಂತರ ದೇವರ ಉತ್ಸವ ಮೂರ್ತಿಗೆ ವರಪೂಜಾ ಅಂಗವಾಗಿ ಅಲಂಕಾರವನ್ನು ಮಾಡಿ ದೇವಾಲಯದ ಆರ ಆಲಯದ ಹೊರಭಾಗದಲ್ಲಿ ಉತ್ಸವವನ್ನು ನೆರವೇರಿಸಲಾದ ನಂತರ ಕಲ್ಯಾಣ ಮಂಟಪಕ್ಕೆ ದೇವರನ್ನು ವಿಜಯ ಮಾಡಿಸಿ ಕಲ್ಯಾಣ ಮಂಟಪದಲ್ಲಿ ಗಣಪತಿ ಪೂಜೆ, ಪುಣ್ಯಾಹ ವಾಚನ, ನಂತರ ಷೋಡಶೋಪಚಾರ ಪೂಜೆ, ಮಹಾಮಂಗಳಾರತಿಯೊಂದಿಗೆ ವರಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗ್ತದೆ. ಹಾಗೂ ದಿನಾಂಕ ನಾಲ್ಕನೇ ತಾರೀಕು ಬೆಳಿಗ್ಗೆ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರ ಗಿರಿಜಾ ಕಲ್ಯಾಣ ಮಹೋತ್ಸವದ ಅಂಗವಾಗಿ ಎಂದಿನಂತೆ ಋಷಿಕಾಲ ಪೂಜೆ, ಪ್ರಾತಃಕಾಲ ಪೂಜೆ ಹಾಗೂ ನಿತ್ಯೋತ್ಸವವಾದ ನಂತರ ಮಹಾಗಣಪತಿ ಪೂಜೆಯನ್ನು ಮಾಡಿ ಕನ್ನಡಿ ಕಲಶವನ್ನು ಹೊರಡಿಸ್ತೀವಿ. ಅಂದರೆ ದೇವರಿಗೆ ಕನ್ಯಾ ಧಾರಾ ಮುಹೂರ್ತದ ಅಂಗವಾಗಿ ಅಗ್ರೋದಕವನ್ನು ತರೋದಕ್ಕೆ ಹೊರಟು ಕಪಿಲಾ ನದಿ ದಡದಲ್ಲಿ ಗಂಗೆ ಪೂಜೆಯನ್ನು ಮಾಡಿ ಅಲ್ಲಿಂದ ಅಗ್ರೋದಕವನ್ನು ತೆಗೆದುಕೊಂಡು ಬಂದ ನಂತರ ಸಂಗಮಕಾಲ ಪೂಜೆ, ಮಾಧ್ಯಾಹ್ನಕಾಲ ಪೂಜೆ, ಮಹಾಮಂಗಳಾರತಿ ಆದ ನಂತರ ನಾಂದಿ ಗ್ರಹ ಯಜ್ಞ, ಅಂದ್ರೆ ದೇವನಾಂದಿ ಆದಿತ್ಯಾದಿ ನವಗ್ರಹ ಹೋಮ ಆಗಿ ನಾಂದಿ ಗ್ರಹ ಯಜ್ಞವಾಗುತ್ತೆ. ಸಂಜೆ ಐದು ಗಂಟೆಗೆ ಕಾಶಿಯಾತ್ರೆ ಮಹೋತ್ಸವ. ಆ ಕಾಶಿಯಾತ್ರೆ ಮಹೋತ್ಸವಕ್ಕೆ ಮೈಸೂರಿನ ಮಹಾರಾಜರಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯವರು ನೀಡಿದಂತಹ ವಿವಿಧ ಆಭರಣಗಳಿಂದ ಅಲಂಕೃತವಾಗಿ, ನಂತರ ವಿಶೇಷವಾಗಿ ಟಿಪ್ಪು ಸುಲ್ತಾನ್ ಅವರಿಗೆ ನೀಡಿದಂತಹ ಪಚ್ಚ ಕಂಠಿಹಾರವನ್ನ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಧಾರಣೆ ಮಾಡಲಾಗುತ್ತೆ. ಆ ಕಾಶಿಯಾತ್ರೆ ಉತ್ಸವವು ಸಮಾಪ್ತಿಯಾದ ನಂತರ ಸಂಜೆ ಆರು ಇಪ್ಪತ್ತರಿಂದ ಏಳು ಗಂಟೆಗೆ ಶುಭ ಮಕರ ಲಗ್ನದಲ್ಲಿ ಸಂಬಂಧಮಾಲಾ ಮಹೋತ್ಸವ, ನಂತರ ಕಲ್ಯಾಣ ಮಂಟಪ ಪ್ರವೇಶವಾಗಿ ಅಲ್ಲಿ ಷೋಡಶೋಪಚಾರ ಪೂಜೆ ಹಾಗೂ ಕಲ್ಯಾಣೋತ್ಸವದ ಅಂಗವಾಗಿ ಮಂಗಳಾಷ್ಟಕ ಪಠಣ, ಧಾರಾ ಮುಹೂರ್ತ, ಮಹಾಸಂಕಲ್ಪ, ಮಧುಪರ್ಕ ಪೂಜೆ ಇತ್ಯಾದಿ ಕಾರ್ಯಕ್ರಮಗಳಿಗೆ ಅದಾದ ನಂತರ ಲಾಜಾ ಹೋಮ, ತದನಂತರ ಮಹಾಮಂಗಳಾರತಿಯೊಂದಿಗೆ ನಾಳೆಯ ಪೂಜಾ ಕೈಂಕರ್ಯಗಳು ಸಮಾಪ್ತಿ ಆಗ್ತದೆ. ದಿನಾಂಕ ಐದನೇ ತಾರೀಕು ಬೆಳಗ್ಗೆ ಔಪಾಸನೆ ಹಾಗೂ ಸಂಜೆಯೂ ಕೂಡ ಔಪಾಸನೆ ಆಗುತ್ತೆ. ಆರನೇ ತಾರೀಕು ಬೆಳಗ್ಗೆ ಔಪಾಸನೆ, ಊಟನೇ ಉಯ್ಯಾಲೆ ಮತ್ತು ಆರನೇ ತಾರೀಕು ಸಂಜೆ ವಿಶೇಷವಾಗಿ ಔಪಾಸನೆ ಆದ ನಂತರ ಪಾಕಿನಿ ಮಹೋತ್ಸವ. ಏಳನೇ ತಾರೀಕು ಬೆಳಿಗ್ಗೆ ಔಪಾಸನೆ, ನಂತರ ಸಂಜೆ ನಾಕಬಲಿ. ಎಂಟನೇ ತಾರೀಕು ಬೆಳಿಗ್ಗೆ ಔಪಾಸನೆಯಾಗಿ ನಂತರ ವರುಣಹೋಮ, ಸಂಭೋದ್ವಾಸನೆಯಾಗಿ ಅವಭೃತ ತೀರ್ಥಸ್ಥಾನಕ್ಕೆ ದೇವರು ಕಪಿಲಾ ನದಿಗೆ ದಯಮಾಡಿಸಿ ಎಂಟು ಮತ್ತು ಒಂಬತ್ತು ಹಾಗೂ ಹತ್ತು ಈ ಮೂರು ದಿವಸಗಳ ಕಾಲ ವಿಶೇಷವಾಗಿ ರಾತ್ರಿ ಏಳು ಗಂಟೆಗೆ ತೆಪ್ಪೋತ್ಸವ ಹಾಗೂ ಹತ್ತನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ಶಯನೋತ್ಸವದೊಂದಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಗಿರಿಜಾ ಕಲ್ಯಾಣ ಮಹೋತ್ಸವವು ಸಮಾಪ್ತಿ ಆಗ್ತದೆ. ಈ ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ದೇವಾಲಯದ ಆಡಳಿತ ಮಂಡಳಿಯಿಂದ ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆ ಬಂದು ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ಳಲಾಗ್ತದೆ. ನಾಗಚಂದ್ರ ದೀಕ್ಷಿತರು, ಪ್ರಧಾನ ಅರ್ಚಕರು, ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ನಂಜನಗೂಡು.